ನಮಸ್ಕಾರ ಸ್ನೇಹಿತರೆ, ನಾವು ನಿನ್ನ ಪ್ರೀತಿಯ ಮಹೇಶ್ ನಾಯ್ಕ್ ರೆಡ್ ಹ್ಯಾಂಡ್. ಸ್ನೇಹಿತರೆ, ಕ್ಯಾಲೆಂಡರ್ ವರ್ಷದ ಪ್ರಥಮ ಹಬ್ಬ ಸಂಕ್ರಾಂತಿ. ಇಲ್ಲಿ ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ತನ್ನ ದಿಕ್ಕನ್ನು ಬದಲಾಯಿಸಿ ಹಾಗೂ ಇಲ್ಲಿಂದ ವಿಶೇಷ ಹಬ್ಬಗಳು ಅಂದರೆ ರೈತರು ಬೆಳೆದಂಥ ಕೆಲವೊಂದು ಬೆಳೆಯ ಅದನ್ನು ವಿಶೇಷ ರೀತಿಯಲ್ಲಿ ಸ್ವೀಕರಿಸೋದೇ ವಿಶೇಷವಾಗಿ ಅಂದರೆ ಕಬ್ಬನ್ನು ಇಂದಿನಿಂದ ಈಗ ವಿಶೇಷ ನಾವು ಆಲೆ ಮನೆ ಆ ಉತ್ಸವ ಎಲ್ಲ ಈಗ ಆರಂಭ ಆಗುವಂಥದ್ದು ದಿನ. ಅದರ ಮಧ್ಯದಲ್ಲಿ ಇವತ್ತಿಂದ ಸಂಕ್ರಾಂತಿ 14ನೇ ತಾರೀಕಿನ ನಾವು ಸಂಕ್ರಾಂತಿಯನ್ನು ಆಚರಿಸ್ತಾ ಇದ್ದೇವೆ. ಈ ಸಂಕ್ರಾಂತಿಯನ್ನು ನಾವು ಯಾಕೆ ಆಚರಿಸ್ತಾ ಇದ್ದೇವೆ, ಯಾಕೆ ಮಾಡ್ತಾ ಇದ್ದೇವೆ? ಯಾಕೆ ನಮಗೆಲ್ಲ ಒಂಥರ ಈ ಸಂಕ್ರಾಂತಿ ಅಂದರೆ ಒಂಥರ ಖುಷಿ ಕೊಡುವ ಹಬ್ಬ. ಯಾಕಂದರೆ ಸೂರ್ಯನು ತನ್ನ ದಿಕ್ಕು ಬದಲಿಸಿದಾಗ ಈ ಇವತ್ತಿನಿಂದ ಹಗಲು ಜಾಸ್ತಿ ರಾತ್ರಿ ಕಡಿಮೆ ಅಂತ ನಮ್ಮ ಕೆಲವೊಂದು ಹಿಂದಿನ ಕಾಲದಲ್ಲಿ ಹೇಳಿದಂಥ ಪದ್ಧತಿ. ಅದರ ಮಧ್ಯದಲ್ಲಿ ಸಂಕ್ರಾಂತಿಯನ್ನು ವಿಶೇಷವಾಗಿ ಯಾಕೆ ಆಚರಿಸ್ತಾರೆ ಅಂತ ಇದರ ಬಗ್ಗೆ ಕೆಲವೊಂದು ವಿಶೇಷ ಆಚರಣೆಗಳು ಇರ್ತದೆ. ಅದರ ಬಗ್ಗೆ ನಾವು ಇವತ್ತು ರಾಜೇಂದ್ರ ಭಟ್ ವೈದಿಕರು ಯಾಣ ಇವರನ್ನು ಇದರ ಬಗ್ಗೆ ವಿಶೇಷವಾದ ಅನೇಕ ವಿಚಾರಗಳನ್ನು ತಿಳಿಲಿಕ್ಕೆ ನಾವು ಇವತ್ತು ಅವರನ್ನು ಸಂಪರ್ಕ ಮಾಡ್ತಾ ಇದ್ದೇನೆ. ಮುಂದೆ ಅವರಿಂದ ಆ ವಿಚಾರಗಳನ್ನು ನಿಮ್ಮ ಎದುರಿಗೆ ನಾನು ಇಡಲಿಕ್ಕೆ ಬಯಸ್ತಾ ಇದ್ದೇನೆ. ಧನ್ಯವಾದ.
ಗುರುಬ್ರಹ್ಮ ಗುರುವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶುಕ್ಲಾಂ ಬ್ರಹ್ಮವಿಚಾರಸಾರಪರಮಾಂ ಆದ್ಯಾಂ ಜಗದ್ವ್ಯಾಪಿನೀಂ ವೀಣಾಪುಸ್ತಕಧಾರಿಣೀಮಭಯದಾಂ ಜಾಡ್ಯಾಂಧಕಾರಾಪಹಾಂ ಹಸ್ತೆ ಸ್ಫಾಟಿಕಮಾಲಿಕಾಂ ವಿದಧತೀಂ ಪದ್ಮಾಸನೆ ಸಂಸ್ಥಿತಾಂ ವಂದೇ ತಾಂ ಪರಮೇಶ್ವರೀಂ ಭಗವತೀಂ ಬುದ್ಧಿಪ್ರದಾಂ ಶಾರದಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತೌ ಪುನಃ ಪುನಃ. ತ್ರಯಂಬಕ ಮಹಾದೇವ ತ್ರಾಹಿಮಾಂ ಕೃಪಯಾ ಶಿವ ಜನ್ಮ ಮೃತ್ಯುಜರಾರೋಗೈಃ ಪೀಡಿತಂ ಕರ್ಮಬಂಧನೈಃ. ಎಲ್ಲ ಬಂಧುಗಳಿಗೆ ನಮಸ್ಕಾರ. ನಾವು ವಿಶೇಷವಾಗಿ ಈ ದಿವಸ ಮಕರ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ಇದ್ದೇವೆ. ಮಕರ ಸಂಕ್ರಾಂತಿ ನಮಗೆ ನಮ್ಮ ಒಂದು ಲೌಕಿಕವಾದಂತಹ ದಿನಾಂಕಗಳ ಕ್ಯಾಲೆಂಡರ್ ಅಂತ ಏನು ಹೇಳ್ತೇವೋ ಅದರ ಪ್ರಾರಂಭದ ಹಬ್ಬ ಅಂತ ಹೇಳ್ಬೋದು.
ಈ ಸಂಕ್ರಮಣವನ್ನು ಆಸೇತು ಹಿಮಾಲಯ ಪರ್ಯಂತ, ಅಂದರೆ ಕನ್ಯಾಕುಮಾರಿಯಿಂದ ಪ್ರಾರಂಭಿಸಿ ಹಿಮಾಚಲ ಪ್ರದೇಶದವರೆಗಿನ ಎಲ್ಲ ಭಾಗಗಳಲ್ಲೂ ಸಹಿತ ಈ ಒಂದು ಸಂಕ್ರಾಂತಿಯನ್ನು ಆಚರಣೆಯನ್ನು ಮಾಡ್ತಾರೆ. ಹಾಗೆ ಈ ಸಂಕ್ರಾಂತಿಯ ಹೆಸರುಗಳನ್ನು ವಿವಿಧ ರೂಪಗಳಲ್ಲಿ ಉಲ್ಲೇಖಿಸ್ತಾರೆ. ಅಂದರೆ ಈಗ ತಮಿಳುನಾಡಿನಲ್ಲಿ ಪೊಂಗಲ್ ಅಂತ ಹೇಳ್ತಾರೆ, ಹಾಗೆ ನಮ್ಮ ಕರ್ನಾಟಕ ಪ್ರಾಂತ್ಯಗಳಲ್ಲಿ ಮಕರ ಸಂಕ್ರಾಂತಿ ಅಂತ ಹೇಳ್ತಾರೆ, ಹಾಗೆ ಉತ್ತರದ ಕಡೆಗೆ ಸಂಕ್ರಮಣ ಅಥವಾ ಉತ್ತರಾಯಣ ಅಂತ ಹೇಳ್ತಾರೆ. ಹೀಗೆ ಹಲವಾರು ನಾಮವಿಶೇಷಗಳಿಂದ ಈ ಸಂಕ್ರಾಂತಿಯ ಉಲ್ಲೇಖವನ್ನು ಹೇಳಿದ್ದಾರೆ. ಈ ಸಂಕ್ರಾಂತಿ ಅಂದರೆ ಒಂದು ವಿಶೇಷವಾದಂತಹ ಸಂದರ್ಭ, ಒಂದು ಪರ್ವಕಾಲ ಅಂತ ಅರ್ಥ. ಪ್ರತ್ಯೂಷೆ ಕರ್ಕಟಂ ಭಾನೋಃ ಪ್ರದೋಷೆ ಮಕರಂ ಯದಿ ಷಷ್ಠಿ ನಾಡ್ಯಸ್ತು ವಿಜ್ಞೇಯಾಃ ಪುಣ್ಯಾಃ ಪೂರ್ವೋತ್ತರಾಃ ಸ್ಮೃತಾಃ ಅಂತ ಸ್ಮೃತಿಕಾರರು ಹೇಳಿದ್ದಾರೆ. ಅಂದರೆ ಈ ಮಕರ ಸಂಕ್ರಾಂತಿ ಹೇಳುವಂತಹ ಪರ್ವ ದಿವಸ ಏನಿದೆಯೋ, ನಮಗೆ ಮಕರ ಸಂಕ್ರಾಂತಿ ಅಥವಾ ಕರ್ಕ ಸಂಕ್ರಾಂತಿ ಈ ಎರಡು ಸಂಕ್ರಾಂತಿಯನ್ನು ನಾವು ವಿಶೇಷವಾಗಿ ಆಚರಣೆಯನ್ನು ಮಾಡ್ತೇವೆ. ಅದರಲ್ಲೂ ಸಹಿತ ಮಕರ ಸಂಕ್ರಾಂತಿ ಅತ್ಯಂತ ವಿಜೃಂಭಣೆಯಿಂದ ಇರ್ಬೋದು ಅಥವಾ ಧಾರ್ಮಿಕವಾಗಿರ್ಬೋದು, ಅದರ ಆಚರಣೆ ಪ್ರಸಿದ್ಧವಾಗಿದೆ. ಆದರೆ 12 ರಾಶಿಗಳು ಇದೆ, ಮೇಷ, ವೃಷಭ, ಮಿಥುನ, ಹೀಗೆ 12 ರಾಶಿಗಳಲ್ಲಿ ಸೂರ್ಯನ ಚಲನೆ ಹೇಳುವಂತಹದ್ದು ಇದ್ದಿರ್ತದೆ. ಒಂದು ರಾಶಿಯ ಕಾಲ ಮುಗಿದು ಇನ್ನೊಂದು ರಾಶಿಯನ್ನ ಸೂರ್ಯ ಪ್ರವೇಶಿಸುವಂತಹ ಸಂದರ್ಭವನ್ನ ಸಂಕ್ರಮಣ ಅಂತ ಹೇಳ್ತಾರೆ. ಅಂದರೆ ಭೂಮಂಡಲದಲ್ಲಿ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ ಹೇಳುವಂತಹ ಎರಡು ಧ್ರುವ ಪ್ರದೇಶಗಳು ಇದೆ. ಆ ಧ್ರುವ ಪ್ರದೇಶ ಹೇಳುವಂತಹದ್ದು ಭೂಮಿಯನ್ನ ಎರಡು ಭಾಗವನ್ನಾಗಿಸ್ತದೆ. ಸೂರ್ಯನು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವಕ್ಕೆ, ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ತನ್ನ ಸಂಚಾರವನ್ನ ಮಾಡ್ತಾ ಇದ್ದಿರ್ತಾನೆ. ಅಂತಹ ಸಂದರ್ಭದಲ್ಲಿ ನಮಗೆ ಸ್ವಾಭಾವಿಕವಾಗಿ ಉತ್ತರಾಯಣದಲ್ಲಿ ಹಗಲಿನ ಸಮಯ ಅಧಿಕ, ದಕ್ಷಿಣಾಯನ ಪ್ರಾರಂಭವಾದಂತೆ ದಕ್ಷಿಣಾಯನ ಮುಗಿಯುತ್ತಾ ಇರುವಂತೆ ಅಥವಾ ಮಧ್ಯಭಾಗದಲ್ಲಿ ಹಗಲಿನ ಸಮಯ ಕಡಿಮೆ, ರಾತ್ರಿಯ ಸಮಯ ಜಾಸ್ತಿ. ಹೀಗೆ ಆ ಒಂದು ಹಗಲು ರಾತ್ರಿಯ ಸಮಯಗಳು ವ್ಯತ್ಯಾಸವಾಗ್ತಾ ಇದ್ದಿರುವಂಥದ್ದನ್ನು ನಾವು ಕಾಣುತ್ತೇವೆ.
ಪರಿಪೂರ್ಣವಾಗಿ 24 ಗಂಟೆಗಳಲ್ಲಿ 12 ಗಂಟೆಗಳ ಕಾಲ ಹಗಲು, 12 ಗಂಟೆಗಳ ಕಾಲ ರಾತ್ರಿ ಸಮಯ ಇರುವಂಥದ್ದು ಕೇವಲ ವರ್ಷದಲ್ಲಿ 2 ದಿನಗಳು ಮಾತ್ರ ಆಗಿದ್ದಿರ್ತದೆ. ಈ ಒಂದು ಮಕರ ಸಂಕ್ರಮಣದ ದಿನದಂದು ಸೂರ್ಯನ ಪಥ ಹೇಳುವಂತಹದ್ದು, ಸೂರ್ಯನ ದಾರಿ ಹೇಳುವಂತಹದ್ದು ದಕ್ಷಿಣ ಧ್ರುವದ ದಕ್ಷಿಣ ಗೋಳಾರ್ಧವನ್ನು ಪರಿಪೂರ್ಣವಾಗಿ ತಲುಪಿ ಇನ್ನು ಮುಂದಿನ ದಿನಗಳಲ್ಲಿ ಉತ್ತರದ ಪರಿಧಿಯನ್ನು, ಉತ್ತರದ ಅಯನವನ್ನು, ಉತ್ತರದ ದಾರಿಯನ್ನು ಸೂರ್ಯ ಕ್ರಮಿಸುವಂತಹ ಸಂದರ್ಭ. ಇದನ್ನು ವಿಶೇಷವಾಗಿ ಯಾಕೆ ಉತ್ತರಾಯಣವನ್ನು ಪುಣ್ಯಕಾಲ ಅಂತ ಹೇಳ್ತಾರೆ ಅಂತ ಹೇಳಿದರೆ, ಮಹಾಭಾರತ ಕಥೆಯನ್ನು ನಾವು ಕೇಳ್ತೇವೆ. ಕುರುಕ್ಷೇತ್ರದ ಯುದ್ಧದಲ್ಲಿ ಅರ್ಜುನನ ಬಾಣಗಳಿಗೆ ಭೀಷ್ಮ ಗುರಿಯಾಗಿದ್ದಿರ್ತಾನೆ. ಆ ಭೀಷ್ಮ ಶರ ಶಯ್ಯೆಯಲ್ಲಿ ಮಲಗಿರುವಂತಹ ಸಂದರ್ಭ, ಆತ ಇಚ್ಛಾಮರಣಿ, ಅತ್ಯಂತ ಪುಣ್ಯಪುರುಷ. ಆತ ಉತ್ತರಾಯಣದ ಆರಂಭಕ್ಕಾಗಿ ಕಾದು ನಿಂತು ತನ್ನ ದೇಹತ್ಯಾಗವನ್ನು, ಆತ್ಮತ್ಯಾಗವನ್ನು ಉತ್ತರಾಯಣದ ಪರ್ವಕಾಲದಲ್ಲಿ, ಅಂದರೆ ಉತ್ತರಾಯಣದ ಪ್ರಾರಂಭದ ದಿವಸ ಆತ ತನ್ನ ಪ್ರಾಣತ್ಯಾಗವನ್ನು ಮಾಡ್ತಾನೆ. ಹಾಗೆ ಭಗೀರಥ ಅತ್ಯಂತ ತಪಸ್ಸನ್ನು ಮಾಡಿ ಆ ತಪಸ್ಸಿಗೆ ಮೆಚ್ಚಿ ಅವನ ಪಿತೃವಂಶದ ಮುಕ್ತಿಗಳಿಗೆ ಮುಕ್ತಿ ಕೊಡಬೇಕು, ಪಿತೃಗಳಿಗೆ ಮುಕ್ತಿಯನ್ನು ಅನುಗ್ರಹಿಸಬೇಕು ಹೇಳುವಂತಹ ಕಾರಣದಿಂದಾಗಿ ಭೂಮಿಗೆ ಬಂದಂತಹ ಗಂಗೆ ಕಪಿಲ ಮಹರ್ಷಿಗಳ ಆಶ್ರಮವನ್ನು ಪ್ರವೇಶಿಸಿದಂತಹ ಶುಭವಾದಂತಹ ದಿನ ಮಕರ ಸಂಕ್ರಮಣದ ದಿನ, ಅಂದರೆ ಉತ್ತರಾಯಣದ ಪ್ರಾರಂಭದ ದಿನ. ಹಾಗೆ ದೇವಿ ಭಾಗವತದಲ್ಲಿ ಒಂದು ಪ್ರಸಂಗ ಬರುವಂತಹದ್ದು, ಈಶ್ವರ ವಿಷ್ಣುವಿನ ಆತ್ಮಜ್ಞಾನಕ್ಕಾಗಿ ಬೋಧಿಸಿ ಮಹಾವಿಷ್ಣುವಿಗೆ ಆತ್ಮಜ್ಞಾನವನ್ನು ನೀಡಿದಂತಹ ಪರ್ವತದ ದಿನ ಅದು ಮಕರ ಸಂಕ್ರಮಣ. ಹೀಗೆ ಹಲವಾರು ಪುರಾಣಗಳ ಉಲ್ಲೇಖಗಳು ಹೇಳುವಂಥದ್ದು ಈ ಒಂದು ಉತ್ತರಾಯಣದ ಪ್ರಾರಂಭದ ದಿನವಾದಂತಹ ಈ ಒಂದು ಮಕರ ಸಂಕ್ರಾಂತಿಯ ದಿನವನ್ನು ನಾವು ಸ್ಮರಿಸಿಕೊಳ್ಳಬಹುದು. ಹಾಗೆ ಮತ್ಸ್ಯ ಪುರಾಣದಲ್ಲಿ ಹೇಳ್ತಾರೆ, ದೇವತೆಗಳಿಗೆ ದಕ್ಷಿಣಾಯನ ಹೇಳುವಂತಹದ್ದು ರಾತ್ರಿಯ ಕಾಲ, ಉತ್ತರಾಯಣ ಹೇಳುವಂತಹದ್ದು ಹಗಲಿನ ಸಮಯ. ಹಾಗಾಗಿ ದೇವತೆಗಳೆಲ್ಲವೂ ಸಹಿತ ಈ ಒಂದು ಉತ್ತರಾಯಣದ ಪ್ರಾರಂಭದ ದಿವಸ ಉತ್ಥಾನವಾಗುವಂತಹ ಕಾಲ, ಅಂದರೆ ಕಲ್ಯಾಣಕರವಾದಂತಹ ದಿನ ಅಂತ ಹೇಳ್ಬೋದು. ಈ ವಿಷ್ಣು ಆತ್ಮಜ್ಞಾನವನ್ನು ಹೊಂದಿದಂತಹ ದಿವಸ ಆತ್ಮಜ್ಞಾನದ ದಿನ.
ಹಾಗೆ ಭೂಮಿಗೆ ಬಂದಂತಹ ಗಂಗೆ ಕಪಿಲ ಮಹರ್ಷಿಯ ಆಶ್ರಮವನ್ನು ಸೇರಿದಂತಹ ದಿನ ಪವಿತ್ರವಾದಂತಹ ದಿನ, ಅಂದರೆ ಪಾಪ ಪರಿಹಾರವನ್ನು ಮಾಡುವಂತಹ ದಿವಸ. ಆ ಕಾರಣದಿಂದಾಗಿ ಅತ್ಯಂತ ಪುಣ್ಯತಮವಾದಂತಹ ಪರ್ವದ ದಿನ ಅಂದರೆ ಮಕರ ಸಂಕ್ರಮಣ ಅಂತ ಅರ್ಥ. ಈ ಮಕರ ಸಂಕ್ರಮಣದಲ್ಲಿ ನಾವು ಮಾಡಬೇಕಾದಂತಹ ಅತ್ಯಂತ ಆದ್ಯ ಕರ್ತವ್ಯಗಳು, ಮಾಡಲೇಬೇಕಾದಂತಹ ಕರ್ತವ್ಯಗಳು ಯಾವುದು ಅಂತ ನಾವು ಕೇಳಿದರೆ, ನದಿಯ ಸ್ನಾನವನ್ನು ಮಾಡಬೇಕು. ಅಂದರೆ ಪರ್ವಕಾಲದಲ್ಲಿ ನದಿ ಸ್ನಾನದಿಂದ ನಮ್ಮ ಪಾಪ ಹೇಳುವಂಥದ್ದು ಪರಿಹಾರವಾಗಲಿಕ್ಕೆ ಸಾಧ್ಯ. ಸಮುದ್ರ ಸ್ನಾನ, ನಾವು ಸಮುದ್ರವನ್ನು ಸ್ಪರ್ಶಿಸಬೇಕು, ಮುಟ್ಟಬೇಕು ಅಂದರೆ ಎಲ್ಲ ದಿನಗಳಲ್ಲಿ ಸಮುದ್ರವನ್ನು ಸ್ಪರ್ಶ ಮಾಡಬಾರದು, ಅಂದರೆ ಸಮುದ್ರವನ್ನು ಇಳಿಯಬಾರದು. ಯಾಕೆ ಅಂದರೆ ಸಮುದ್ರ ಪಾಪವನ್ನು ಪರಿಹಾರ ಮಾಡುವಂತಹ ಶಕ್ತಿಯನ್ನು ಹೊಂದಿದೆ, ಪಾಪವನ್ನು ಅನುಗ್ರಹಿಸುವಂತಹ ಶಕ್ತಿಯನ್ನು ಸಹಿತ ಹೊಂದಿದಂತಹ ಮೂಲ. ಹಾಗಾಗಿ ನಾವು ಪರ್ವ ದಿನಗಳನ್ನು ಬಿಟ್ಟು ಉಳಿದ ದಿನಗಳಲ್ಲಿ ಸಮುದ್ರವನ್ನು ಇಳಿದರೆ ಅಥವಾ ಸಮುದ್ರ ಸ್ನಾನವನ್ನು ಮಾಡಿದರೆ ಅದು ನಮಗೆ ಪಾಪಕ್ಕೆ ಕಾರಣವಾಗುತ್ತದೆ. ಅದೇ ಪರ್ವದಿನಗಳಲ್ಲಿ ಸಂಕ್ರಮಣದ ಕಾಲ, ಅಮಾವಾಸ್ಯೆಯ ಕಾಲ, ವಿಶೇಷವಾದಂತಹ ಪರ್ವ ದಿನಗಳು, ಮಹಾಶಿವರಾತ್ರಿ, ಹೀಗೆ ಒಂದಿಷ್ಟು ದಿನಗಳನ್ನು ಉಲ್ಲೇಖಿಸ್ತಾರೆ. ಅಂತಹ ಪರ್ವದ ದಿನಗಳಲ್ಲಿ ನಾವು ಸಮುದ್ರ ಸ್ನಾನವನ್ನು ಮಾಡಿದರೆ, ನದಿ ಸ್ನಾನವನ್ನು ಮಾಡಿದರೆ ನಮ್ಮ ಪಾಪ ಹೇಳುವಂಥದ್ದು ಪರಿಹಾರವಾಗ್ತದೆ. ಇನ್ನು ನಾವು ನದಿ ಅಥವಾ ಸಮುದ್ರ ಸ್ನಾನವನ್ನು ಮಾಡಿ ಏನನ್ನ ಮಾಡಬೇಕು? ಸೂರ್ಯನ ಶಕ್ತಿ ಹೇಳುವಂಥದ್ದು ಅಪಾರವಾದಂಥದ್ದು. ಸೂರ್ಯ ಪ್ರತಿ ಕ್ಷಣವೂ ನಮ್ಮನ್ನು ಬಿಟ್ಟು ಅಥವಾ ಸೂರ್ಯನನ್ನು ಬಿಟ್ಟು ನಮಗೆ ಜೀವನ ಹೇಳುವಂಥದ್ದಿಲ್ಲ. ಇಡೀ ಮಂಡಲ ಹೇಳುವಂಥದ್ದು ಸೂರ್ಯನ ಮಧ್ಯ ಒಂದು ಪರಿಧಿಯಲ್ಲಿ ಇರುವಂಥದ್ದು. ಸೂರ್ಯನ ಸುತ್ತಲೂ ಇರುವಂತಹ ಗ್ರಹಗಳಿರಬಹುದು, ಇನ್ನಿತರ ನಕ್ಷತ್ರಗಳಿರಬಹುದು, ಎಲ್ಲವೂ ಸಹಿತ ಸೂರ್ಯನನ್ನು ಆಧರಿಸಿ ಇರುವಂಥದ್ದು. ಆ ಕಾರಣದಿಂದ ಆ ಸೂರ್ಯದೇವನ ಸಮತಲವಾದಂತಹ ಏನು ಕರುಣೆ ಹೇಳುವಂಥದ್ದು ಇದೆಯೋ ಅವನ ಕರುಣೆ ನಮಗೆ ಸದಾಕಾಲ ರಕ್ಷಣೆಯನ್ನು ಕೊಡಬೇಕು. ಆ ಕಾರಣದಿಂದಾಗಿ ಆ ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವಂಥದ್ದು. ಅಂದರೆ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ನಮ್ಮ ಎರಡೂ ಕೈ ಬೊಗಸೆಯಲ್ಲಿ ಆ ನೀರನ್ನು ಹಾಕಿಕೊಂಡು ಸೂರ್ಯದೇವನಿಗೆ ಸೂರ್ಯಾಯ ನಮಃ ಅಂದರೆ ಸೂರ್ಯದೇವ ನೀನು ನಮ್ಮನ್ನು ಕರುಣಿಸಿ ರಕ್ಷಿಸುವಂಥ ಆ ಸೂರ್ಯದೇವನಿಗೆ ಅರ್ಘ್ಯೆಯನ್ನು ನಮ್ಮ ಎರಡೂ ಕೈಗಳಿಂದ ಸೂರ್ಯನಿಗೆ ಕೊಡುವಂಥದ್ದು.
ಹಾಗೆ ಈ ಮಕರ ಸಂಕ್ರಮಣದ ಸಮಯಕ್ಕೆ ಸರಿಯಾಗಿ ನಾವು ಧಾನ್ಯಗಳನ್ನು ಬೆಳೆದು ನಮ್ಮ ಕೈಯನ್ನು ಧಾನ್ಯಗಳು ಸೇರಿರುವಂತಹ ಸಂದರ್ಭ, ಆ ಧಾನ್ಯ ರಾಶಿ ಹೇಳುವಂಥದ್ದು ನಮಗೆ ಸಂಪತ್ತಿನ ರೂಪದಲ್ಲಿ ರಕ್ಷಣೆ ಆಗಿರಬೇಕು. ಯಾಕೆಂದರೆ ಉದಾಹರಣೆ ಭತ್ತ ಇರಬಹುದು, ಜೋಳ ಇರಬಹುದು, ಗೋಧಿ ಇರಬಹುದು, ಹಲವಾರು ಧಾನ್ಯಗಳು ನಾವು ಸೇವಿಸುವಂತಹ ಆಹಾರ ಧಾನ್ಯಗಳೇನಿದೆಯೋ ಅದು ನಮಗೆ ವರ್ಷ ಪರ್ಯಂತರವಾಗಿ ನಮಗೆ ಬೇಕು. ನಮ್ಮ ದೇಹದ ಪೋಷಣೆಗೆ, ದೇಹದ ರಕ್ಷಣೆಗೆ ಎಲ್ಲ ರೀತಿಯಾಗಿ ಆ ಆಹಾರ ಧಾನ್ಯಗಳು ಬೇಕು. ಆ ಆಹಾರ ಧಾನ್ಯಗಳು ನಮ್ಮ ಕೈಗೆ ಬಂದಾಗ ನಾವು ಮೊದಲು ದೇವರಿಗೆ ಆ ಧಾನ್ಯಗಳ ಸಮರ್ಪಣೆಯನ್ನು ಮಾಡಬೇಕು. ಭಗವಂತ ನಮಗೆ ಕರುಣಿಸಿದಂತಹ ಧಾನ್ಯಗಳು, ಅಂತಹ ಧಾನ್ಯಗಳನ್ನು ನಾವು ದೇವತೆಗಳಿಗೆ ಸಮರ್ಪಿಸಿ ಭಗವಂತ ನಮಗೆ ವರ್ಷ ಪರ್ಯಂತರವಾಗಿ ಇನ್ನೊಮ್ಮೆ ಧಾನ್ಯವನ್ನು ನಾವು ಬೆಳೆದು ಆ ಧಾನ್ಯಗಳು ನಮ್ಮ ಕೈ ಸೇರುವವರೆಗೆ ಈ ಧಾನ್ಯ ಸಂಪತ್ತು ನಮಗೆ ಪೋಷಣೆಗೆ ಅನುಕೂಲವಾಗಿ ದೊರಕಲಿ. ಆ ಕಾರಣದಿಂದಾಗಿ ಆ ಧಾನ್ಯ ರಾಶಿಯಲ್ಲಿ, ಧಾನ್ಯ ಸಂಪತ್ತುಗಳಲ್ಲಿ ನಾವು ಪೂಜೆಯನ್ನು ಮಾಡುವಂಥದ್ದು, ಧಾನ್ಯ ರಾಶಿಗಳಿಗೆ ಪೂಜೆಯನ್ನು ಮಾಡಿ ಆ ಧಾನ್ಯದಲ್ಲಿ ಭಗವಂತನನ್ನು ಕಾಣುವಂಥದ್ದು. ಹಾಗೆ ಆ ಧಾನ್ಯಗಳು ನಮಗೆ ಲಭಿಸಲು ಗೋವುಗಳು ಅತ್ಯಂತ ಮುಖ್ಯ. ಗೋವಿನ ಪರಿಕರಗಳಾದಂತಹ, ಗೋವಿನಿಂದ ಪಡೆದಂತಹ ಗೋಮಯಗಳಿಂದ ನಾವು ಆ ಗೊಬ್ಬರವನ್ನು ತಯಾರಿಸಿ ಧಾನ್ಯ ಬೆಳೆಯುವಂತಹ ಗದ್ದೆಗಳಿಗೆ ಹಾಕುತ್ತೇವೆ. ಅದರಿಂದ ಧಾನ್ಯ ಹೇಳುವಂಥದ್ದು ಸಮೃದ್ಧವಾಗಿ ಬರ್ತದೆ. ಕಾಮಧೇನು ರೂಪವಾದಂತಹ ಗೋವುಗಳಿಗೆ, ಹಸುಗಳಿಗೆ ಆ ಒಂದು ಧಾನ್ಯವನ್ನು ತೆಗೆದುಕೊಂಡು ಹೋಗಿ ಸ್ವಲ್ಪ ಧಾನ್ಯವನ್ನು ಗೋವುಗಳಿಗೆ ಕೊಟ್ಟು, ಹುಲ್ಲುಗಳನ್ನು ಕೊಟ್ಟು ಗೋವುಗಳಿಗೆ ನಮಸ್ಕರಿಸಿ ತ್ರಯಸ್ತ್ರಿಂಶತ್ ಕೋಟಿ ದೇವತೆಗಳು ಅಂದರೆ 330 ಕೋಟಿ ದೇವತೆಗಳು ಗೋವಿನಲ್ಲಿರುವಂಥದ್ದು ವಿಶೇಷವಾಗಿ. ಹಾಗಾಗಿ ಆ ಸಾಕ್ಷಾತ್ ಗೋಮಾತೆಯನ್ನು ಪೂಜಿಸಿ ಅರ್ಚಿಸಿ ಕೃತಾರ್ಥರಾಗುವಂಥದ್ದು. ಹೀಗೆ ಈ ಒಂದು ಪರ್ವಕಾಲದಲ್ಲಿ ವಿಶೇಷವಾಗಿ ಪಿತೃಗಳಿಗೆ ತರ್ಪಣವನ್ನು ಕೊಡುವಂಥದ್ದು. ಪಿತೃಗಳು ಅಂದರೆ ನಮ್ಮ ಜನನಕ್ಕೆ ಕಾರಣವಾದಂಥವರು ಅಥವಾ ನಮ್ಮ ಪೂರ್ವಜರು ಅಂತ ಅರ್ಥ. ಅಂತಹ ಪೂರ್ವಜರ ಸ್ಮರಣೆಯನ್ನು ಮಾಡಿಕೊಂಡು ಆ ಪೂರ್ವಜರಿಗೆ ನಾವು ಕೃತಾರ್ಥರಾಗುವಂಥದ್ದು. ನಮ್ಮ ಈ ಒಂದು ಜೀವನ ಅಥವಾ ನಮ್ಮ ಜೀವನದ ಉದ್ದೇಶಗಳು ಎಲ್ಲವೂ ಸಹಿತ ಸಾರ್ಥಕತೆ ಪಡೆದುಕೊಳ್ಳಿಕ್ಕೆ ಪಿತೃಗಳ ಅನುಗ್ರಹ ಅತ್ಯಂತ ಮುಖ್ಯ. ದೇವ ಅವಂತು ಶೋಭಾಜೈ ಪಿತರೋನುಮದಂತು ಅಂತ ವೇದದಲ್ಲಿ ಒಂದು ವಾಕ್ಯ ಬರ್ತದೆ. ಅಂದರೆ ನಾವು ದೇವತಾ ಕೈಂಕರ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವಾದರೂ ಸಹಿತ ಅದು ದೇವತೆಗಳು ಮನ್ನಿಸ್ತಾರೆ. ಆದರೆ ಪಿತೃಗಳ ಅನುಗ್ರಹಕ್ಕಾಗಿ ನಾವು ಪಿತೃಸ್ಮರಣೆಯನ್ನು ಪರ್ವಕಾಲದಲ್ಲಿರ್ಬೋದು, ವಾರ್ಷಿಕವಾಗಿರ್ಬೋದು ಮಾಡುವಂಥದ್ದು ನಮ್ಮ ಆದ್ಯವಾದಂತಹ ಕರ್ತವ್ಯ. ಇರುವಂತಹ ಪಿತೃಗಳನ್ನು ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳುವಂಥದ್ದು, ಗತಿಸಿದಂತಹ ಪಿತೃಗಳಿಗೆ ತರ್ಪಣಾದಿಗಳನ್ನು ಕೊಡುವಂಥದ್ದು, ಇದು ಪರ್ವಕಾಲದ ವಿಶೇಷ. ಹಾಗೆ ದೇವತಾ ಅರ್ಚನೆಗಳು, ನಾವು ಪರ್ವಕಾಲ ಅಂತ ಹೇಳ್ತೇವೆ. ಪರ್ವಕಾಲ ಅಂದರೆ ಪುಣ್ಯತಮವಾದಂತಹ ದಿವಸ ಅಂತ. ಆ ಪುಣ್ಯತಮವಾದಂತಹ ದಿವಸಗಳಲ್ಲಿ ದೇವತಾ ಆರಾಧನೆಯನ್ನು, ದೇವತಾ ಅರ್ಚನೆಯನ್ನು, ದೇವರಿಗೆ ಅಭಿಷೇಕವನ್ನು, ಹೀಗೆ ನಮ್ಮ ಭಕ್ತ್ಯಾನುಸಾರವಾದಂತಹ ಕೈಂಕರ್ಯಗಳನ್ನು ಈ ಒಂದು ಪರ್ವಕಾಲದಲ್ಲಿ ವಿಶೇಷವಾಗಿ ಮಕರ ಸಂಕ್ರಮಣ ಅಂದರೆ ನಿನ್ನೆಯವರೆಗೆ ಧನುರ್ಮಾಸ, ಧನುರ್ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಸೂರ್ಯ ಉದಯದ ಪೂರ್ವದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವತೆಗಳಿಗೆ ಪೂಜಾರಾಧನೆಯನ್ನು ಮಾಡಿ ಇವತ್ತಿನ ದಿವಸ ಆ ಒಂದು ಪೂಜಾ ಸಾಂಗತೆಗಾಗಿ ವಿಶೇಷವಾದಂತಹ ಅರ್ಚನಾದಿಗಳನ್ನು ಮಾಡುವಂತಹ ಪುಣ್ಯತಮವಾದಂತಹ ಪರ್ವದ ದಿವಸ. ಹಾಗಾಗಿ ಧನುರ್ಮಾಸ ಮುಗಿದು ಮಕರ ಮಾಸ ಪ್ರಾರಂಭವಾಗಿದೆ. ಆ ಕಾರಣದಿಂದ ಮಕರ ಸಂಕ್ರಮಣ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಮಕರ ಸಂಕ್ರಮಣದಲ್ಲಿ 20 ಗಳಿಗೆಯನ್ನು ಅತ್ಯಂತ ಪುಣ್ಯತಮ ಕಾಲ ಅಂತ ಹೇಳ್ತಾರೆ. ಮಕರ ರಾಶಿಯನ್ನು ಸೂರ್ಯ ಪ್ರವೇಶಿಸಿದಂತಹ ಸಮಯ ಅಂದರೆ ಜನವರಿ 13ನೇ ತಾರೀಕು ರಾತ್ರಿ 12 ಗಂಟೆ 35 ನಿಮಿಷ ಅಥವಾ 40 ನಿಮಿಷ ಈ ಸಮಯದಲ್ಲಿ ಸೂರ್ಯ ತನ್ನ ಪಥವನ್ನು ದಕ್ಷಿಣಾರ್ಧದಿಂದ ಉತ್ತರಾರ್ಧಕ್ಕೆ ಹೊಂದಿದಂತಹ ಸಮಯ. ಆ ಸಮಯದಲ್ಲಿ ಉತ್ತರಾಯಣ ಪ್ರಾರಂಭವಾಗಿದ್ದಿರ್ತದೆ. ಆದರೆ ಆ ಪರ್ವಕಾಲದ ತರ್ಪಣಾದಿಗಳನ್ನು ರಾತ್ರಿಯ ಸಮಯದಲ್ಲಿ ಕೊಡುವಂತಿಲ್ಲ, ಶಾಸ್ತ್ರ ನಿಷೇಧಗಳನ್ನು ಹೇಳಿದೆ. ಆ ಕಾರಣದಿಂದ ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನಾದಿಗಳನ್ನು ಪೂರೈಸಿ ತರ್ಪಣಾದಿಗಳನ್ನು ಕೊಡಬೇಕು. 20 ಗಳಿಗೆ ಅಂದರೆ ಒಂದು ದಿವಸಕ್ಕೆ 60 ಗಳಿಗೆ, ಅಂದರೆ 2 ಗಂಟೆ 50 ನಿಮಿಷಕ್ಕೆ ಒಂದು ಪರಿಪೂರ್ಣವಾದಂತಹ ಆ ಒಂದು ಗಳಿಗೆಯ ಕಾಲದಲ್ಲಿ ನಾವು ಪುಣ್ಯತಮವಾದಂತಹ ನಮ್ಮ ಅಪಾರ ಶ್ರದ್ಧೆ ಮತ್ತು ಭಕ್ತಿಯ ತರ್ಪಣಾದಿಗಳನ್ನು, ಪೂಜಾ ಕೈಂಕರ್ಯವನ್ನು ನಡೆಸಬೇಕು ಹೇಳುವಂಥದ್ದು ಈ ಒಂದು ಮಕರ ಸಂಕ್ರಮಣದ ವಿಶೇಷ ಅಂತ ಹೇಳ್ತಾ, ಈ ಒಂದು ಮಕರ ಸಂಕ್ರಮಣದಿಂದ ಎಲ್ಲರಿಗೂ ಸಹಿತ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಡಲಿ. ಎಳ್ಳು ಮತ್ತು ಬೆಲ್ಲವನ್ನು ತಿಂದು ಒಳ್ಳೆಯ ಒಳ್ಳೆಯ ಮಾತುಗಳನ್ನು ಆಡಲಿ ಅಂತ ಹೇಳ್ತಾರೆ. ಎಳ್ಳು ಅದು ಪಾಪ ನಿವಾರಕವೂ ಹೌದು. ಹಾಗೆ ಅದರೊಳಗೆ ವಿಶೇಷವಾಗಿ ತೈಲ ಶಕ್ತಿ ಇರುವಂಥದ್ದು, ಅಂದರೆ ಎಣ್ಣೆಯ ಪದಾರ್ಥವಾಗಿರುವಂತಹ ಎಳ್ಳನ್ನು ನಾವು ಬಳಸಿದಾಗ ನಮ್ಮ ದೇಹ ಹೇಳುವಂಥದ್ದು ಸಮತೋಲನದಲ್ಲಿ ಇರಲಿಕ್ಕೆ ಸಾಧ್ಯ. ಇನ್ನು ಬೆಲ್ಲವನ್ನು ಪಡೆಯಲಿಕ್ಕೆ ನಾವು ಕಬ್ಬನ್ನು ಆಶ್ರಯಿಸ್ತೇವೆ. ಆ ಕಬ್ಬನ್ನು ಸಂಸ್ಕರಿಸಿ ನಾವು ಬೆಲ್ಲವನ್ನು ಮಾಡ್ತೇವೆ. ಆ ಕಬ್ಬನ್ನು ಹೇಗೆ ಸಂಸ್ಕರಿಸಿ ಬೆಲ್ಲವನ್ನು ಮಾಡಿದಾಗ ಅದು ನಮಗೆ ಉಪಯೋಗಕ್ಕೆ ಉಪಯುಕ್ತವಾಗುತ್ತದೆಯೋ, ಹಾಗೆ ನಮ್ಮ ಜೀವನವೂ ಸಹಿತ ಸಂಸ್ಕರಿಸಲ್ಪಟ್ಟಾಗ, ಸಂಸ್ಕಾರಯುತವಾದಾಗ ಜೀವನದ ಸಾರ್ಥಕತೆಗೆ ಈ ಒಂದು ಮಾರ್ಗ ಅತ್ಯುತ್ತಮ ಅಂತ ಹೇಳ್ತಾ, ಮಕರ ಸಂಕ್ರಮಣದ ಶುಭಾಶಯವನ್ನು ಸರ್ವರಿಗೂ ತಿಳಿಸುತ್ತಾ ನನ್ನ ಒಂದೆರಡು ಅನಿಸಿಕೆಗಳನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸಲಿಕ್ಕೆ ಶಕ್ತನಾಗಿ ಈ ಒಂದು ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ಹೇಳ್ತಾ ಇದ್ದೇನೆ. ಓಂ ಸ್ವಸ್ತಿ.